ವೈವರ್ಸ್, ಇದು ಬೆಕ್ಕು ತಂದಾಗ ಚಿಕ್ಕದಿತ್ತು ಈ ರೀತಿ. ವೈವರ್ಸ್, ಇದು ಮಿಯಾವ್ ಸ್ಟಿಕ್. ಕೆಲವರು ವೆಜ್ನವರ ಮನೆಯಲ್ಲಿ ನಾನ್ ವೆಜ್ ಇರೋದು ತಿನ್ನೋದಿಲ್ಲ, ಬೆಕ್ಕು ಊಟ ತಿನ್ನಲ್ಲ, ಸಪೂರ ಆಗುತ್ತೆ ಅಲ್ವಾ ವೈವರ್ಸ್? ಹಾಗಾದರೆ ಇದನ್ನು ಹಾಕಿ, ಎಲ್ಲ ಬೆಕ್ಕುಗಳು ಇಷ್ಟಪಟ್ಟು ತಿನ್ನುತ್ತವೆ. ಇದನ್ನು ಚಪ್ಪರಿಸಿ ತಿಂತವೆ ಗೊತ್ತಾ ವೈವರ್ಸ್? ನೋಡಿ ನೋಡಿ ವೈವರ್ಸ್, ಇದು ನಮ್ಮದು ಬೆಕ್ಕು ಕ್ಯೂಟಿ, ಏನು ತಿನ್ನೋದೇ ಇಲ್ಲ. ಇದನ್ನು ಕೊಟ್ಟರೆ ಮಾತ್ರ ಊಟ ತಿನ್ನುತ್ತೆ ಗೊತ್ತಾ ವೈವರ್ಸ್? ಎದ್ದು ಎದ್ದು ಎದ್ದಿದ್ದಾಳೆ, ಅವಳಿಗೆ ಸ್ಮೆಲ್ ಬರ್ತಾ ಉಂಟು ವೈವರ್ಸ್. ನೋಡಿ ಹೇಗೆ ಇಷ್ಟಪಟ್ಟು ತಿಂತಾಳೆ. ಹೀಗೆ ನೆಕ್ಕಿಸಬಾರ್ದು, ಏಕೆಂದರೆ ನಾವು ಕಟ್ ಮಾಡುವಾಗ ಹೀಗೆ ಈ ರೀತಿಯಾಗಿರುತ್ತೆ, ಶಾರ್ಪ್ ಇರುತ್ತೆ, ನಾಲಿಗೆ ಕೊರೆಯುತ್ತೆ. ನಾವೀಗ ನಮ್ಮ ಬೆಕ್ಕು ನಿದ್ರೆಯಿಂದ ಎದ್ದಿದ್ದೆ, ನಾವೀಗ ಊಟ ಹಾಕಿದ್ದೇವೆ. ನೋಡಿ ವೈವರ್ಸ್, ಹಾಗೆ ಡೈರೆಕ್ಟ್ ನಿಕ್ಕಿಸಬಾರ್ದು, ಈ ರೀತಿಯಾಗಿ ಹಾಕಿ, ಈ ರೀತಿಯಾಗಿ ಹಾಕಿ ವೈವರ್ಸ್. ಅನಂತರ ಇದು ಮಿಯಾವ್ ಫಿಶ್ ಜೆಲ್ಲು, ಇದನ್ನು ಕೂಡ ಹಾಕಬೇಕು ಊಟಕ್ಕೆ. ಆಗ ಬೆಕ್ಕು ಚೆನ್ನಾಗಿ ತೋರಾಗಿ ಪುಷ್ಟಿ ಪುಷ್ಟಿ ಇರುತ್ತೆ. ನೋಡಿ ನೋಡಿ ವೈವರ್ಸ್, ನಾವು ನಮ್ಮ ಬೆಕ್ಕಿಗೆ ಇದನ್ನು ಯಾವಾಗಲೂ ಹಾಕ್ತೀವಿ. ನೋಡಿ ವೈವರ್ಸ್, ನಮ್ಮ ಬೆಕ್ಕು ಫಿಶ್ ಜೆಲ್ ಹಾಕಿದ ಮೇಲೆ ಈಗ ಗಬ ಗಬ ತಿಂತಿದೆ. ನಮ್ಮ ಬೆಕ್ಕು ತರುವಾಗ ಹೇಗೆ ಇತ್ತು ಗೊತ್ತಾ? ಸಪೂರಾಗಿತ್ತು, ಏನು ತಿಂತಾನೇ ಇರಲಿಲ್ಲ. ನಾವು ಇದನ್ನು ಹಾಕೋಕ್ಕೆ ಶುರು ಮಾಡಿದ್ವಿ. ನಮ್ಮ ಬೆಕ್ಕು ಈಗ ತೋರಾಗಿದೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬೆಕ್ಕನ್ನು ಚಿಕ್ಕದಿದ್ದಾಗಿದ್ದು ವಿಡಿಯೋವನ್ನು ತೋರಿಸಿದ್ದೇನೆ. ನೋಡಿ ವೈವರ್ಸ್.
ಇಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋದೊಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.